ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಚಾ ಚಟ ಎದ್ದತ್ ನೋಡು, ಎಟೊತ್ ಮಕ್ಕೊಂಡ್ಲ ಎಟೊತ್ತಿಲ್ಲ, ಬಂದ್ ಎದ್ದು ಹೊರಗ.
ಹ್ಞೂ ಬೇ ಯವ್ವ, ಈಗ ಬಂದ್ಯಾ?
ಬಾಳ ತಾತ ಬಂದು. ಹ್ಮ್, ಆಗ್ಲಿ ಬಿಡು.
ಯವ್ವ ಚಾ ಕುಡ್ದೀನ್ ಬೇ.
ಏ ನೋಡಿ, ಈ ಸೀರೆ ಕುಡ್ದು ಬಂದಿ ಇಲ್ಲ, ತಣ್ಣಗ ಕುಂದ್ರು. ಮತ್ತಕಿ ಚಾ ಕುಡಿ, ಅದನ್ ಕುಡಿ, ಇದನ್ ಕುಡಿ ಅಂತ ಏನ ಹೇಳಕ್ ಕುಂತಿದಿ? ಮುಂಜಾಲಿಂದ ಹತ್ತು ಕಪ್ ಚಾ ಕುಡ್ದಾಳ. ಏನ ಏನಕತಿ ಮನುಷ್ಯ ಕುಡ್ದು ಕುಡ್ದು ಒಟ್ಟು ತಣ್ಣಗಿರ. ನೆನಪು ಮಾಡಿದೆ ಅಂದ್ರ ಮತ್ತೆ ತಲಬು ಹೇಳ್ತಕಿದ.
ಏ ನಿನ್ನ ಅವನ ಒಂದು ಕಪ್ ಚಾ ಮಾಡ್ಕೊಡಾಕ ನಮ್ಮ ಅವ್ಗ ಎಷ್ಟಿರ್ಬೇಕ್ ನಿಂದ?
ನೋಡು, ವಯಸ್ಸು ಹೋಗಿಂದ ಒಟ್ಟು ಕಂಟ್ರೋಲ್ ಇರ್ಬೇಕ. ಏನ ಯಾಡು ಗುನು ಗುನು ಅಂತಾವು, ಏನ್ ಮಾತಾಡ್ತಾವ ಏನ? ನಾನು ನನ್ನ ಮಗಳದು ಒಟ್ಟು ಬಂಗಾರ ಮಾಡ್ಸೋದು ಮಾತಾಡಿದ್ರಾತಂದ್ರ ಬರೇ ಇವ ಯಾಡ್ರದು ಏನ ಮಾತಾಗಕತ್ತಾವ.
ಯಾ ಕಂಟ್ರೋಲು ಪಂಟ್ರೋಲು ಏನು ಬೇಡ. ಏನ ನಮ್ಮವ್ವ ಅಂದ್ರ ಏನ್ ತಿಳ್ಕೊಂಡಿ? ಜವಾರಿ ಪೀಸಕಿ, ಬೇಕಾದಷ್ಟು ಚಾ ಕುಡಿವಲ್ಲಕ. ಏನ ನಿಮ್ಮ ಅಪ್ಪನ ಮನ್ಯಾಗಿಂದ ಏನು ತರಂಗಿಲ್ಲ ನೀನ, ಮಾಡ್ಕೊಡು ನಮ್ಮ ಅವ್ಗ.
ಹ್ಮ್ ತಡಿ, ಸಕ್ಕರೆ ಚಾಪಡಿನೂ ತಂದಿಡ್ತೇನೆ ನಮ್ಮ ಅಪ್ಪನ ಮನೆ ಅಂದ, ಅದೊಂದು ಕಡಿಮೆ ಆಗೈತಿ. ಯಪ್ಪ ಗೌಡಪ್ಪ.
ಏನ್ ಬೇ ಯವ್ವ?
ಮತ್ತ ನಿಮ್ ತಂಗಿ ರಾಜವ್ವ ನಾಳೆ ಊರ್ಗ್ ಹೊಕ್ಕೇನ ಅಂದ್ಲಪ್ಪ. ಅದಕ್ಕ ಬ್ಯಾಡ ತಡಿವ, ಗೌಡಪ್ಪನ ಸಸ್ತ್ಯಾರು ನಾಳೆ ಹೊಸದಾಗಿ ಉಡಕ್ಕಿ ಹಾಕೊಂಡ್ ಬರ್ತಾರ, ಅದನ್ನೊಟ್ಟ ಕಾರ್ಯ ಮುಗಿಸ್ಕೊಂಡು ಹೋಗು ಅಂತ ಎಂದ ಬಿಡ್ಸೇನಿ.
ಚಲೋ ಆತ್ ಬಿಡು ಬೇ ಯವ್ವ, ಇರ್ಲಿ ಇನ್ನೊಂದೆರಡು ದಿನ ಇದ್ದು ಹೋಗೋಲಕ್ಕ.
ಹ್ಮ್ ಗಟ್ಟದ ಗಜವ್ವ ಮೂರ್ ತಿಂಗಳು ಸನೇಕಾತ ಹೊಕ್ಕನಿ ಹೊಕ್ಕನಿ ಅನ್ನೋದಾಗೈತಿ ಬರೀ. ಯಾವಾಗ ಹೊಕ್ಕಳ ಏನ ದೇವ್ರ ಬಲ್ಲ. ಅದಕ್ಕ ಗೌಡಪ್ಪ ಹಳೆಯರ್ದು ಮದ್ವಿ ಮಾಡಿ ಹೊಂಟಾಳ, ಮತ್ತ ಅವ್ರ ಅತ್ತಿನೂ ಅನ್ವಾಲ್ ತೆಕ್ಕಿದಾಳ ಯಪ್ಪ, ನಿನ್ ಗುರ್ತೈತಲ್ಲ. ಅಯ್ಯೋ ಹಳೆಯಾರ ಮದ್ವಿ ಮಾಡಕ್ ಹೋಗಿದ್ದಿ, ನಿಮ್ಮ ಅಣ್ಣ ಏನ್ ಕೊಟ್ಟ ಅಂತ ಕೇಳೇ ಕೇಳ್ತಾಳ ಯಪ್ಪ ಆಕಿ ಕನಾ ಬೆಂಡ್ಲದ. ಅದಕ್ಕ ಮತ್ತ ಹೋಗ ಮುಂದ ಏನ್ ಕೊಡೋದಪ್ಪ? ಹಾ
ಅಲ್ಲ ಯವ್ವ, ಸೀರೆ ಜಗ್ಗ ಬಂದಾವ ನೋಡು. ಏನ ಅದ್ರ ಚಲೋದೊಂದು ರೇಷ್ಮೆ ಸೀರೆ ಉಡಿಸ್ರಿಕಿಗೆ ಚಂದಗೆ ಏನಾರ ತಿನ್ನಾಕ ಏನೇನ್ ಬೇಕು ನೋಡು, ಮಾಡಿ ಕಟ್ಟಿ ಕಳಸ್ರಿ. ಏನೈತಿ ಮತ್ತ?
ಅಯ್ಯಯ್ಯ, ಈ ಅನ್ಕರು ಬಾವಿ ಕಪ್ಪಿದ್ದಂಗ ಬಾವಿ ಬಿಟ್ಟು ಹೊರಗ್ ಬರದೇ ಇಲ್ಲ. ಯಪ್ಪ ಪುಣ್ಯಾತ್ಮ, ನಿಮ್ಮ ತಂಗಿ ಆಯರ್ ಬಂದಿದ್ರಾಗ ಬೀಗರ್ ಮಾಡಿದ್ದು ಎರಡೂ ರೇಷ್ಮೆ ಸೀರೆ ನಿಮ್ಮ ತಂಗಿನ ತೆಗೆದಿಟ್ಕೊಂಡಾಳ.
ಹೌದನ? ಹ್ಮ್ ಆತು ಬಿಡು.
ಎರಡು ಕೂಡಿ ಐದ್ ಸಾವಿರ ರೂಪಾಯಿ ಸೀರೆ ಅದಾವು.
ಹೌದನ? ಅಲ್ಲ ಬೇ, ಸೀರೆ ತಗೊಂಡ ಅಂತಲ್ಲ, ಆತು ಬಿಡು. ಮತ್ತೇನೈತಿ? ಚಂದಗೆ ಏನೇನ್ ಬೇಕು ತಿನ್ನಾಕ ಕಟ್ರಿ ಈಡಗೆ ಮಾಡಿ.
ಹಾ ಹ್ಮ್ ಕಟ್ತೀವಿ ಅಲ್ಲ ಯಪ್ಪ, ಮತ್ತ ಒಟ್ಟು ಬಂಗಾರ ತರ್ಬೇಕಾಗಿತ್ತು ಆಕಿಗೆ. ಮತ್ತ ನಾನು ನಿಮ್ದು ವಜ್ಜೆ ಐತಪ್ಪ. ಪಾಪ ಹುಡ್ರು ಈಗರ ದುಡಿಮೆ ಹತ್ಯಾವ, ಅವ್ರದ್ದು ಲಗ್ನಕ್ಕ ಕಂಡಾಬಿಟ್ಟಿ ರೊಕ್ಕಾನು ಖರ್ಚಾಗೈತಿ. ಅದಕ್ಕ ತಡಿವಾ ಅಂದ್ಯ, ಆದ್ರೂ ನನಗ ಜಲಮ ತಡಿಲಿಲ್ಲಪ್ಪ. ಅದಕ್ಕ ನಿನ್ನ ಒಂದ್ ಮಾತು ಕೇಳಿದ್ರಾತಂತ ಬಂದ್ ನೋಡು.
ಬಂಗಾರ ಈಗ ಎಲ್ ತರ್ತೀವಿ ಯವ್ವ? ನೋಡ್ತಿಲ್ಲ, ಎರಡ್ ವರ್ಷ ಆತ ಏನು ಬೆಳೆಯಿಲ್ಲ ಹೊಲ್ದಾಗ. ಮೆಣಸಿನಕಾಯಿ ನೋಡಿದ್ರ ಕಂಡಾಪಟ್ಟಿ ಬೆಳ್ದೇವಿ. ಹಾ ರೇಟ್ ಇಳದು ಮನಿ ಕ್ವಾಣಿ ತುಂಬಾ ಮೆಣಸಿನಕಾಯಿ ಹಂಗ ಕುಂತತಿ. ಏನ್ ಮಾಡ್ತಿ ಅಂತದ್ರಾಗ್ಯವ್ವ? ರೈತರ ಬಾಳೆವು ನಿನ್ಗ ಗುರ್ತೈತಿ. ಏನ ದೇವ್ರ ಪುಣ್ಯಕ್ಕ ಹುಡ್ರು ಒಟ್ಟು ನೌಕರಿ ಹತ್ಯಾವ ಅಂತ ಹೇಳಿ ಒಂಚೂರು ಗಂಜಿ ಕಾಂತೀವಿ ಟೈಮ್ ಸಿರ್, ಇಲ್ಲಾರ ವಜ್ಜಿತ್ವಿ ಯವ್ವ ಬಾಳೆವು. ಬಂಗಾರ ಸವಿ ಇದ್ರ ಒಟ್ಟು ಕೊಡ್ಸಾಕ್ ಬರ್ತಿತ್ವಿ. ಬಂಗಾರದ ರೇಟು ಗಗನಕ್ಕೇರೈತಿ
ಹೌದಪ್ಪ, ನೀ ಅನ್ನೋದು ಕರೇನ ಐತಿ.
ಯವ್ವ. ಈಗ ಸದ್ಯ ಆಕಿಗೆ ಸೀರೆ ಯಾವ ಬೇಕೋ ಅವ್ನ್ ಕೊಡ್ರಿ, ಮತ್ತ ಎರಡ್ ಸಾವಿರ ರೂಪಾಯಿ ಕೈಯಾಗ ಕೊಡ್ರಿ ಅಡ್ಕಿಲಾಗಿಟ್ಟು. ಏನ ಈಗ ಒಮ್ಮೆ ಹೋಗಿ ಮತ್ತೊಮ್ಮೆ ಬರ್ತಾಲ, ನಾ ಎಲ್ಲ ಏನಾರ ಒಟ್ಟು ಕೊಡ್ಸೋ ವ್ಯವಸ್ಥೆ ಮಾಡ್ತೇನೆ.
ಹ್ಮ್ ಮಾಡ್ತಾನಿವ ವ್ಯವಸ್ಥೆ. ಏನು ದುಡುದು ಹೊಲ್ದಾಗಿಂದ ರಗೋಡ್ ಬಂದು ಬೀಳ್ತತಿ ಪೀಕ್. ಮಕ್ಕಳು ದುಡ್ಯಾಕತ್ತಾವ, ಅದಕ್ಕ ಧೈರ್ಯ ಬಂದತಿ ಅವಂಗ. ಹಾ ಅವ್ರದು ಒಂದ್ ಕೈಗೆ ಎರಡ್ ಕೈ ಆದ್ವಿ ಈಗ ಅವ್ರದು ಖರ್ಚು ಬೆಳಿತೈತಿ. ಇವತ್ತಿದ್ದಿದ್ ಖರ್ಚು ನಾಳೆ ಇರಂಗಿಲ್ಲ. ಮಕ್ಕಳು ಮರಿ ಅಂದ್ರ ಒಂದ ಎರಡ ಅವ್ರದು ಜಂಜಾಟ. ಸಾಕಷ್ಟು ಕೊಟ್ಟಾನ ದೇವ್ರು. ಹಾ ಅಂತ ಕುತ್ಕೊಂಡು ಬರೇ ತವ್ರ ಮನೆಗೆ ಅದನ್ ಕೊಡ್ರಿ ಇದನ್ ಕೊಡ್ರಿ ಅಂತ ಹೇಳಿ ಹಿಂಗ ಆಸೆ ಮಾಡಿದ್ರ ಹಾ ಯವ್ವ ಎದಕ್ಕ ಬೇ?
ನೀನು ಸುಮ್ನಿರು ಒಂದಿಟ್ಟು. ಏನ ಒಟ ಒಟ ಅನ್ನಕ್ ಹೋಗ್ಬೇಡ, ಕೊಡ್ತೇವೆ ನಾನು ನೀಕ್ ತಂದ್ರ ಕೊಡನಂತ ಮುಂದ. ಏನ ದೇವ್ರ ಪುಣ್ಯಕ್ಕ ಭೂಮಿ ತಾಯಿ ಕಣ್ಣ ತೆಗದ್ಲಂದ್ರ ಎಷ್ಟು ತಿಂದಿ ಎಷ್ಟು ಬಿಟ್ಟಿ.
ಹೌದು ಬೆಳಿಬೇಕಲ್ಲ. ಹಾ ಬೆಳೆದಿದ್ ಬೆಳೆಗೆ ರೇಟ್ ಇರಂಗಿಲ್ಲ, ಅವಾಗ ಏನ್ ಮಾಡ್ತಿದಿ? ಅದ ಮತ್ತೆ ಹೇಳದ, ಯಾವ್ದನ್ನು ನೆಚ್ಕೊಂಡು ಕುಂದ್ರದ್ರಾಗ ಅರ್ಥ ಇಲ್ಲ.
ಈಗ ಆಕಿ ನಕ್ಕೊಂತ ಹೋಗ್ಲಿ, ಅಷ್ಟು ಕೊಟ್ಟು ಸಮಾಧಾನ ಮಾಡಿ ಕಳ್ಸನಂತ ಮುಂದ ವಿಚಾರ ಮಾಡಿದ್ರಾತ.
ಅಡಿಯ ಈಗ ದ್ಯಾಸ ಆಗೈತಿ ಹೇಳ್ತಾನಿ, ಮತ್ತ ಹೊರಗೆ ಎದ್ದು ಹೋದ್ಗಿದಿ ನೀನು.
ಏನ್ ದ್ಯಾಸಾತ್ ನಿನಗ? ನಿನಗೂ ಒಂದು ಟೀಕಿ ಬೇಕನ ಕೊಳ್ಳಿಗೆ?
ಟೀಕೆ ಅಯ್ಯೋ ಮರಯ್ಯ ಮರೇ ಬೇಡಪ್ಪ. ಏನ ನಮ್ಮಪ್ಪ ಕೊಟ್ಟಿದ್ದೈತ್ ನಂದು ಕೊಳ್ಳಾಗ ಹಾಕೊಂಡೇನಿ, ಬೇಡ ನೋಡಣ ಮುಂದ ಮಕ್ಕಳ ಕಾಲೇ ಏನಾರ ಹಾಕೊಳ್ಳೋ ಕಾಲ್ ಬಂತಂದ್ರ ಹಾಕೊಂತೇನಿ, ಇಲ್ಲಂದ್ರ ಹಿಂಗ ಹೋದ್ರಾತ.
ಮಗ ನೀನ ನೀ ಇರೋ ಚಂದಕ್ಕ ಬಂಗಾರನ ನಿವಾಳಿಸಿ ಒಗಿಬೇಕು ನಿನಗ.
ಹಾ ಹಾ ಹೋಗಿ ಅಂತಿ ತಗೋ, ನಾ ಹೇಳೋದು ಒಟ್ಟು ಲಕ್ಷ ಇಟ್ಟು ಕೇಳ.
ಹ್ಮ್ ಹೇಳೇ ಬಿಡು.
ಏನಿಲ್ಲ, ನಾಳೆ ಎರಡು ಮಂದಿ ಸಸ್ತ್ಯಾರ ಹೊಸ್ತಾಗಿ ಬರ್ತಾರ. ಏನ ನೀ ಹೆಂಗಿರ್ಬೇಕು ಹಂಗಿರ್ಬೇಕಾ ಮತ್ತ? ಇಲ್ಲ ನೋಡ, ಎರಡು ಊರರು ಒಂದೊಂದ್ ಗಾಡಿ ಮಂದಿ ಬರ್ತಾರ. ಏನ ಮತ್ತ ಮರನೇ ದಿನ ಹೊಕ್ಕಾರ, ವಸ್ತಿ ಇಲ್ಲೇ ಇರ್ತಾರ ಅವ್ರು. ಒಟ್ಟು ನೋಡಿ ಕುಡಿಯೋದ್ ಬಿಡಪ್ಪ. ಏನ ಬೀಗರ್ ಮುಂದೆ ನಮಗ ಮಾನ ಮರ್ಯಾದೆ ತೆಗಿಬೇಡ.
ಲೇ ನಿನ್ನ ಅವನ ನಿನ್ನ ಸಂಬಂಧ ಅರ್ಧ ಕುಡಿದು ಬರತ್ ನಾನು. ಬೀಗರ್ ಬರ್ತಾರಂದ್ರ ನಾ ಏನ್ ಹೊಟ್ಟಿಗೆ ಅನ್ನ ಉಣ್ಣಂಗಿಲ್ಲನ? ನಾ ಕುಡಿದು ಬರ್ತೇನಿ.
ಅಲ್ಲ ಮತ್ತ ಅದಕ್ಕ ಹೇಳಕ್ ಕುಂತಾನಿ, ಇಷ್ಟು ದಿನ ನಡೀತಿತ್ತು, ಈಗ ನೋಡಿದ್ರ ಎಲ್ಲ ಸಸ್ತ್ಯಾರ ಮುಂದೆ ಅಸಹ್ಯ ನೋಡು. ಲಕ್ಷ್ಮವ್ವ ಚಾ ಮಾಡಿ ಅನ್ವಾ? ಹ್ಮ್ ಯಾಕ ಇಷ್ಟೊತ್ತನ ಆದ್ರೂ ಚಾ ಮಾಡಿ ಅನ್ವಾ ಅಂದಿಲ್ಲ ಅನ್ಕೊಂಡೆ ನೋಡ್ ನಾನು, ಅಂದ ಬಿಟ್ಲ. ಮಾಡಿ ಏನ? ಹ್ಞೂ ಆತ್ ಬಿಡವ, ಕುದಿಲಿ ಬೇಷಂಗ ನಿಮ್ ಚಿಗವನ್ನು ಎಬ್ಬಿಸ್ಕೊಂಡು ಬರ್ತಾನಿ. ಏನ ಇಬ್ಲಾರು ಕುಡಿತೀವಿ ಚಾನ? ಆತ್ ತಗೋ ಎತ್ತಿ.
ಮತ್ತ ಅಲ್ಲ ಮತ್ತ
ಏನ್ ಮತ್ತ ಚಾ ಬೇಕನ್ನ ನಿನಗೂ?
ಮಗ ನಿನ್ನವನ ಚಾದಲ್ಲ. ಹ್ಮ್ ಮತ್ತ ನಮ್ದು ನಾಳೆ ಮತ್ತ
ನಾಳೆ ಮುಚ್ಚ ಬಾಯಿ ಮುಚ್ಚಂದೆ ಮಾನಗೇಡಿ ಊರ್ ಮಾನಗೇಡಿ. ಹಾ ಮನ್ಯಾಗ ಮದುವೆಯಾಗಿದ್ದ ಮಕ್ಕಳು ಸಸ್ತ್ಯಾರದಾರ ಖಬರ್ಗೇಡಿ. ಯವ್ವ ನಿನ್ನಂತವನು ಕಟ್ಕೊಂಡು ಇನ್ನೂ ಏನೇನ್ ಅನುಭವಿಸ್ಬೇಕ ಯವ್ವ ನಾನು? ಕುಡಿದು ಬಂದೆ ಅಂದ್ರ ಬಾಯಾಗ ಬರೀ ಇಂಥ ಮಾತಾ ಅಲ್ಲಿ ನಿನವ. ಇಷ್ಟು ದಿನ ನಡೀತಿತ್ತು, ಇನ್ ಮೇಲಾರ ಕೈ ಮುಗಿತೆ ನಿನಗ, ಸುಧಾರ್ಸ ಒಟ್ಟು. ಬೀಗರು ಬಿದ್ರು ಮನಿಗ್ ಹೋಗೋರು ಬರೋರು ಏನ ಸೂಕ್ಷ್ಮ ಇರೋದು ಕಲಿ ಒಟ್ಟ. ಏನ ಇಲ್ಲ ಒಟ್ಟು ಲೂಚಿ ಬಿಟ್ಟ ಹಿಂಗಾಗ್ಯ ನೀವ. ಏನ ಒಟ್ಟು ಬಿಗಿ ಬಂದೋಬಸ್ತ ಮಾಡ್ಬೇಕಾಗಿತ್ತ. ಯವ್ವ ಯವ್ವ ಇವ ತಲೆ ಹಿಡ್ಸೋದಕ್ಕ ಸಾಕಾಗಿ ಹೋಗೈತ್ ನೋಡ್ ನನಗ. ನೋಡವನ ಮತ್ತ ಹೆಂಗ್ ಕುಂತಾನ, ಏನು ಅರಿದ್ದಾರಂಗ. ಹಾ ಮಕ ಗಂಟ್ ಹಾಕೊಂಡ ಮುಚ್ಚಿದ ಬಾಯಿ ಮುಗದಲ್ಲ ಇಟ್ಕೊಂಡ ಹೆಂಗ ಕುಂತಾನ ನೋಡ. ಯಾಕ ಮಾತಾಡಕ್ ಬರವಲ್ದನ?
ಲೇ ನಿನ್ನವನ ನೀನ ಅಂದಿ ಮುಚ್ಚು ಬಾಯ್ ಅಂದಿ ಎರಡ್ ಸರಿ, ಅದಕ್ಕ ಬಾಯಿ ಮುಚ್ಕೊಂಡ್ ಕುಂತೆ.
Hello ಹ್ಞೂನ್ರಿ, ಹಲೋ ರೀ ಬೀಗ್ರ, ಆರಾಮದಿರನ? ಆರಾಮದೇವ್ರಿ. ಯಾರಂತ ಗುರ್ತಾಗ್ಲಿಲ್ಲ. ಅಯ್ಯ ಹೌದನ್ರಿ, ನಾನ್ರಿ ನಾಗವ್ವ. ಅದರಿ ನಿಮ್ಮ ಸಣ್ಣ ಸೊಸಿ ಅವ್ವ ಸುನೀತಾ ರವ್ವಾರನ್ರಿ? ಹ್ಞೂನ್ರಿ, ಹೇಳ್ರಿ ಆರಾಮದಿರ? ಹ್ಞೂನ್ರಿ ಆರಾಮದೇವಿ. ನಾವು ದೇವ್ರಿಗೆ ಹೋದಾರ ಇವತ್ತ ಹನ್ನೆರಡು ಗಂಟೆಗೆ ಬಂದೀವ್ರಿ. ಬಾ ದೂರ ಬಿಡ್ರಿ ನಮ್ಮ ದೇವ್ರು. ಅಯ್ಯ ಹೌದನ್ರಿ, ಯಾಕಾಗ ಒಂದಕ್ ಬಿಡ್ರಿ, ಹೋಗಿ ಬಂದ್ರಲ್ಲ ಆರಾಮ ಸಾಕ. ಹ್ಞೂನ್ರಿ, ಅದು ನಾ ನಿಮ್ ಕೂಟ ಒಟ್ಟ ಮಾತಾಡದಿತ್ತು. ಏನ್ ನೀವು ಮಾತಾಡ್ತೀರನ? ಏನ್ ಮತ್ತೆ ಅಣ್ಣರ ಕೈಯಾಗ ಫೋನ್ ಕೊಡ್ತೀರಿ? ಅಯ್ಯೋ ನೀನ ಅಣ್ಣ ಕುಡಿದ್ ಬಂದು ಚಣ್ಣಗ್ಯಾನ, ಅವನ ಕೈಯಾಗ ಎಲ್ಲಿ ಕೊಡ್ಲಿ ಯವ್ವ ಫೋನ್, ನಾನ ಮಾತಾಡ್ತೇನಿ. ಬೀಗ್ರೆ ಇನ್ನ ಈಗ ಹೊರಗೆ ಹೋದ್ರ ನೋಡ್ರಿ, ಫೋನನ್ನು ಚಾರ್ಜ್ ಹಾಕ್ಯಾರ, ಚಾರ್ಜ್ ಇಲ್ಲ ಅಂತ ಹೇಳಿ ಫೋನನ್ನು ಮನ್ಯಾಗ ಬಿಟ್ಟು ಹೋಗ್ಯಾರ. ಇರ್ಲಿ ತಗೋರಿ, ಏನೈತೆ ಹೇಳ್ರಿ ನನ್ನ ಮುಂದೆ, ನಾ ಬಂದಿಂದ ಅವ್ರಿಗೆ ಹೇಳ್ತಾನೆ.
ಎಲ್ಲ ಮಿಂಡ್ರಿ ಮಗಳ ಎದ್ರಿಗೆ ಕಲ್ಲ ಕುಂತಂಗ್ ಕುಂತಾನಿ, ಹಾ ಎಲ್ಲ ಹೊರಕ್ ಹೋಗ್ಯಾರ ಅಂತ ಹೇಳ್ತಾಳ ಅವಳಿಕಿನ್ನ.
ಅಯ್ಯ ಹೌದನ್ರಿ, ಆತ್ ಬಿಡ್ರಿ. ಮತ್ತ ಏನಿಲ್ಲ, ಅವಿನ ಕಳ್ಸೋದಿತ್ತಲ್ರಿ ನಾಳೆ. ಹ್ಞೂನ್ರಿ, ಎಷ್ಟೊತ್ತಿಗೆ ಕಳಿಸ್ತೀರಿ? ಅದ್ರ ಪೈಕಿನ ಮಾತಾಡಕ್ ಹಚ್ಚಿದ್ನಿ ರೀ ಬೀಗ್ರೆ. ಮತ್ತ ನಿಮ್ಮ ಮನ್ಯಾಗ ಮೂರ್ ಮಂದಿದು ಪ್ರಸ್ತ ಒಂದ ದಿನ ಆಕತ್ರಿ. ಹೌದು, ಅದಕ್ಕ ನಿಮ್ಮ ಮನ್ಯಾಗ ಮೂರ್ ಮಂದಿದು ಮಾಡೋದ್ ಬೇಡ ಅಂತ ನನ್ನ ತಲೆಯಾಗ್ರಿ. ಮತ್ತ ಅದಕ್ಕ ನಿಮ್ ವಿಚಾರ ಹೆಂಗೈತಿ ಅಂದ ನಿಮ್ದು ಒಂದು ಅಭಿಪ್ರಾಯ ಕೇಳಿದ್ರಾತಂತ ಹಚ್ಚಿದ್ನಿ. ನೀವು ಒಂದು ಕೆಲಸ ಮಾಡ್ಬೇಕಾಗಿತ್ರಿ ಬೀಗ್ರೆ, ದೊಡ್ಡ ಮಗಂದು ಹೆಂಗಿದ್ರು ಮೂರ್ ತಿಂಗಳ ಆಗಾಕ್ ಬಂದೈತಿ ಮದುವೆಯಾಗಿ. ಹಾ, ಅವಾಗ ಅವ್ರದ್ದು ಪ್ರಸ್ತ ಮಾಡಿ ಮುಗಿಸ್ಬೇಕಾಗಿತ್ತ. ಯವ್ವ ನನಗೂ ಹಂಗ ಇತ್ರಿಪ್ಪ ತಲೆಯಾಗ. ಆದ್ರ ಸಾಮ್ಗಳು ನಮಗ ಮೂರ್ತನ ಕೊಡ್ಲಿಲ್ರಿ. ಶ್ರಾವಣದಾಗ ಇಟ್ಕೋರ್ವಾ ಬಾ ಚಲೋ ಆಕತಿ, ಈಗ ಬೇಡ ಬೇಡ ಗುರು ಹಸ್ತಾಗ್ಯಾನಂದೆ ಎಲ್ಲ ಇದನ್ನ ಅದ್ ಮಾತ್ ನೋಡ್ರಿ. ಅದು ಏನ್ ಮಾಡ್ತೀರಿ, ಇಲ್ಲಿಗೆ ಬಂದ್ ಹತ್ತದ ಮತ್ತು. ಹೌದ್ರಿ, ನಮ್ಗ ಮೂರ್ ಮಂದಿದು ಯಾಕಪ್ಪ ಮಾಡುದು, ಒಬ್ರದ್ದು ಬೇರೆನ ಮಾಡಿದ್ರಾತಂತ ನಮ್ ತಲ್ಯಾಗ. ನೋಡ್ರಿ ಮತ್ತೆ ನಿಮ್ ನಿಮ್ ವಿಚಾರ ಹೆಂಗದಾವು ಒಟ್ಟು ಮಾತಾಡ್ಕೊರೆ, ಮಾತಾಡ್ಕೊಂಡು ಹೇಳ್ರಿ. ಅಲ್ರಿ ಬೀಗ್ರೆ, ಮಾತಾಡ್ಕೊಳಕ ಏನೈತಿ, ನಿಮ್ದು ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡ ಹೇಳಾಕ್ ಕುಂತೀರ. ಇನ್ನ ನಾಳೆ ಇಬ್ಬರದ ಮಾಡಿ ನಾಡ್ದ ಒಬ್ಬರದು ಮಾಡ್ಬೇಕಿನ್ನ, ಹಂಗ ಮಾಡ್ಬೇಕಾಕತಿ. ಮತ್ತೆ ಒಟ್ಟು ಸಾಮ್ಗಳ್ನು ಕೇಳುನನ್ರಿ. ಅಲ್ರಿ ಬೀಗ್ರೆ, ಈಗ ಎರಡ್ ಮಂದಿದು ನಾಳೆ ಅಲ್ಲೇ ಮಾಡ್ರಿ ನಿಮ್ಮ ಮನ್ಯಾಗ ಏನ್ರಿ? ಮತ್ತ ನಮ್ ಪುಟ್ಟಿದು ನಮ್ಮ ಮನ್ಯಾಗ ಇಲ್ಲೇ ಮಾಡಿ ಕಳಿಸ್ಬಿಡ್ತೇವಲ್ಲ ನಾವು, ಅಲ್ಲಿ ಮಾಡೋಣನ್ರಿ ಹಂಗಾರ? ಅಲ್ಲಿ ಮಾಡೋದಾದ್ರ ಒಂದ್ ಮಾತು ನಮ್ಮ ಅತ್ತಿಯರಿಗೆ ತಿಳಿಸ್ತೇನ್ರೆ, ತಿಳಿಸಿ ನಿಮ್ಗ ಫೋನ್ ಮಾಡ್ತಾನಂತ. ಆತ್ ತಗೋರಿ, ಕೇಳ್ಕೊಂಡು ಒಟ್ಟು ಫೋನ್ ಮಾಡಿ ಹೇಳ್ರಿ. ಹ್ಮ್ ಆತ್ ತಗೋರಿ ಹಂಗಾರ, ಇಡ್ಲಿರ? ಹ್ಞೂನ್ರಿ ಇಡ್ರಿ. ಅಲ್ಲ ಎಲ್ಲ ಮುಗೀತಪ್ಪ ಸುಸೂತ್ರ ಅನ್ನೋದ್ರಾಗ ಮತ್ತೆ ಇದ್ರದೊಂದು ಗದ್ಲೆ ಎತ್ತತ್ ನೋಡು. ಏನ್ ಮಾಡೋದು? ಏನ ಬೀಗ್ರ ಹೇಳ್ದಂಗ ಅಲ್ಲೇ ಮಾಡೋದು ಏನು, ಗಂಡ್ ಮಕ್ಳದು ಅವ್ರ ಮನ್ಯಾಗ ಆಗ್ಲಿ ಅಂತ ನನ್ ತಲ್ಯಾಗ. ಮತ್ತಿನ್ನ ಅತ್ತಿ ಏನಂತಾಳ ಏನ, ಆಕಿನೂ ಒಂದ್ ಮಾತು ಕೇಳ್ಬೇಕು. ಹ, ಹೆಚ್ಚಿನ ಒಬ್ಳಿವ ಬಾಯಿ ಬಿಗಿ ಹಿಡ್ಕೊಂಡು ಕುಂತಿರೋದ್ ನೋಡ ಒಂದ್ ಅಳತಿ.
ಏ ನಿನ್ನವನ ಬಾಯಿ ಮುಚ್ಚನ್ನಕಿ ನೀನ, ಬಾಯಿ ಬಿಗಿ ಹಿಡ್ಕೊಂಡು ಹೆಂಗ ಕುಂತಾನ ನೋಡ ಅಂತ ಹೇಳಿ ಟೀಕಾ ಮಾಡಕಿ ನೀನ.
ಬಾಯಿ ಲೂಸ್ ಬಿಡ ಒಟ್ಟ. ಈಗ ಫೋನ್ ಹಚ್ಚದವ್ರು ಸಣ್ಣ ಸಸಿ ಅವ್ವಕ್ಕಿ.
ಏನಂದ್ರೆ
ಏನಿಲ್ಲ, ಮತ್ತ ಮೂರ್ ಮಂದಿದು ನಾಳೆ ಪ್ರಸ್ತ ಒಂದ ಮನ್ಯಾಗ ಹೆಂಗ್ ಮಾಡ್ತೀರಿ? ಬೇಡ, ಇಬ್ಲಾರ್ದ ನಿಮ್ ಮನ್ಯಾಗ ಮಾಡ್ರಿ, ನಮ್ ಪುಟ್ಟಿದು ನಮ್ಮ ಮನ್ಯಾಗ ಮಾಡಿ ಕಳಿಸ್ತೇವಲ್ಲ, ಮತ್ತ ಮಾತಾಡ್ಕೊಂಡು ಏನ್ ಅನ್ನೋದು ಹೇಳ್ರಿ ಅಂದ್ಲ.
ಮೂರ್ ಮಂದಿದು ಮಾಡ್ಬಾರ್ದಂತನ?
ಮೂರು ಮಾಡ್ಬಾರ್ದಂತಾರ ಅವ್ರು, ಬ್ಯಾಡ ಅಂತಾರ. ಬ್ಯಾಡ ಅನ್ನಕ್ಕಾಗ್ಲಿ ಯಾಕ ಅಂತ ನನ್ ತಲ್ಯಾಗ.
ಅದಕ್ಕ ಹೇಳಿದ್ದಲೇ ಹ್ಞೂ ಅನ್ನ, ಮೂರೆಲ್ಲೇ ನಾಲ್ಕು ಅಕ್ಕಾವ.
ಯವ್ವ, ಸಸ್ಯಾರ್ ಬಂದಾರ ಮನ್ಯಾಗ. ಏನ ಯವ್ವ, ಇದು ಮಾನ್ಗೇಡಿ ಬಾಯ್ ತೆಗೆದ್ರೆ ಬರೀ ಇಂಥವ ನೋಡ್ ಮಾತ.
ಒಂದ್ ಕೆಲಸ ಮಾಡ, ಆ ಸಣ್ಣ ಬೀಗ್ತಿಗೆ ಹಚ್ಚಿ ಕೊಡು ಇಲ್ಲಿ, ನಾ ಎಲ್ಲ ಮಾತಾಡ್ತೇನೆ. ಏನ?
ಏನಂತ ಮಾತಾಡ್ತಿ?
ನೀನು ನನಗ ಮಾತಾಡೋದು ಕಲಿಸ್ಕೊಡಾಕ ಬರ್ಬೇಡ, ನನಗೆಲ್ಲ ಗುರ್ತೈತಿ, ಹೇಳ್ತೇನಿ. ಮತ್ತೆ ನಿಮ್ಮ ತಲ್ಯಾಗ ಮೂರ್ ಮಾಡಬಾರ್ದಂತ ಬಂದೈತಂದ್ರ ಬಡ ಬಡ ನಮ್ದು ಕುಡಿಸಿ ನಾಲ್ಕು ಮಾಡ್ಕೊಂತೀವಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಮ್ ಸಸಿನ ನಮ್ಮ ಮನಿಗ್ ಕಳಿಸ್ರಿ ಅಂತ ಹೇಳ್ತಾನಿ.
ಯವ್ವ, ನನ್ನ ತಲೆ ಚಿಟ್ಟನಟೆ ಯವ್ವ, ಏನ್ ಮಾಡ್ಲಿ ಇಂಥ ಗಂಡನ್ ಕಟ್ಕೊಂಡು?
ಪಗ್ಗ ಇವ್ರು ಅವನಿಗೆ ಬಿ ಪಿ ಏರ್ತು ಬಿಡು, ಇನ್ನಿಲ್ಲಿ ಕುಂತೆ ಅಂದ್ರ ನನ್ಗ ಉಳಗಾಲಿಲ್ಲ. ಯವ್ವ ಯವ್ವ ಬೇ, ಯಾಕ ಬೇ ಯವ್ವ, ಬೇ ಯವ್ವ.
ಸುರೇಶಿ, ಸಂತೋಷಿ, ನೀವ್ ಯಾವಾಗ ಬಂದ್ರಿ?
ಈಗ ಬಂದಿ ಬೇ ಯವ್ವ, ನೀ ಯಾಕ ಹಂಗ ಚೀರಾಕತ್ತಿದ್ದಿ? ಹ್ಞೂ ಬೇ, ಯಾರ ಮೇಲೆ ಸಿಟ್ಟಿಗೆತ್ತಿದ್ದಿ?
ಹಾ, ಯಾರ ಮೇಲೆ ಇಲ್ಲ ಬಿಡಯಪ್ಪ, ನೀವು ನಾ ಬರ್ತಿದ್ರಲ್ಲಪ್ಪ, ಹೊತ್ತಾಗೈತಿ, ಈಗ ಯಾಕೆ ಬಂದ್ರಿ?
ಏ ಹೋಗ್ಬೇ, ಅಲ್ಲಿ ಯಾರಿದ್ದಾರೆ ಬೇ ಬೀಗರ್ ಮನ್ಯಾಗ? ಆ ನೀನ ಬಜಿ ತಿನ್ರಿ, ಚಾ ಕುಡೀರಿ, ಉಂಡ್ರಿ, ತಿನ್ರಿ, ಕ್ವಾಣ್ಯಾಗ ಕುಂತ್ ಬಿಟ್ಟೇವಿ. ಹಾ, ಪಚಿನಾರ ಆಗೋಲ್ದು ಏನಿಲ್ಲ ಉಂಡಿದ್ದು. ಆ ಇವ್ರು ಅವ್ರು ಇವ್ರು ಅಂತಂದು ಬಡ ಬಡ ಬಂದ್ಬಿಟ್ವಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.